Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ಬೋದು ಅನ್ನೋ ನಂಬಿಕೆಯಿಂದ ನಾನು ನಿಮಗೆ ನೋಟಿಫಿಕೇಷನ್ ಮಾ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ದಯಮಾಡಿ ಎಲ್ಲರೂ ಕೂಡ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳಿಗೆ ಪ್ರೋತ್ಸಾಹ ಕೊಡ್ತಾ ಹೋಗಿ ಫ್ರೆಂಡ್ಸ್. ಯಾವಾಗಲೂ ಕೂಡ ನಮ್ಮನ್ನು ನನ್ನ ಲೈಫಲ್ಲೇ ನಿಮ್ಮನ್ನು ಯಾವತ್ತೂ ಕೂಡ ಮರೆಯಲ್ಲ. ಪ್ಲೀಸ್ ನಾನು ಇಷ್ಟೇ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳನ್ನು ಸ್ವಲ್ಪ ನೀವು ನೋಡಿ, ಸ್ವಲ್ಪ ನನಗೆ ಪ್ರೋತ್ಸಾಹಿಸಿ ಮತ್ತು ಎಂಡ್ವರೆಗೂ ನೋಡಿ ಆಯಿತಾ. ಜಸ್ಟ್ ಆನ್ ಮಾಡಿಬಿಟ್ಟು ಹಾಗೆ ಒಂದು ಒಂದು ಸೆಕೆಂಡ್ ಟೂ ಸೆಕೆಂಡ್ ಹಾಗೆ ನೋಡಬೇಡಿ ಪ್ಲೀಸ್. ಎಂಡ್ವರೆಗೂ ನಾನು ಒಂದು ಐದು ನಿಮಿಷದ ಹಾಕಿದ್ದೀನಿ ಅಂದರೆ ಅಟ್ಲೀಸ್ಟ್ ಎರಡು ನಿಮಿಷದಾದರೂ ವೀಡಿಯೋನ ನೋಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ಬಿಟ್ಟು ಏನೆಲ್ಲ ಮಾಡಿದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಒಂಚೂರು ತೋರಿಸ್ತೀನಿ ಆಯಿತಾ. ಏನು ಮಾಡಿದೆ ಅಂತ ಅಂದರೆ, ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಲ ಒರೆಸ್ಬಿಟ್ಟು ಸ್ವಲ್ಪ ಪೂಜೆನೇ ಮಾಡಿದೆ. ಪೂಜೆ ಮಾಡಿದ್ದೀನಿ, ಬನ್ನಿ ನೋಡೋಣ ಯಾವ ಥರ ಮಾಡಿದ್ದೀನಿ ಅಂತ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ಯೂಟ್ಯೂಬ್ ಮಾಡ್ತಿರೋರು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರೋದು ಈ ಟಾಪಿಕ್ಕು ಏನಪ್ಪ ಅಂತ ಅಂದರೆ, ನಾವು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ಹೇಳಿ ಕೆಲವರ ಮೈಂಡಲ್ಲಿ ಇರುತ್ತೆ ಅಲ್ವಾ. ಈಗ ಯೂಟ್ಯೂಬ್ ಮಾಡ್ತಾ ಇದ್ದೀವಿ ನಾವು. ಯೂಟ್ಯೂಬ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಯೂಟ್ಯೂಬ್ ಮಾಡ್ತಿರೋರು ಪ್ರತಿಯೊಬ್ಬರನ್ನು ನಾವು ನಂಬಬೇಕಾಗುತ್ತೆ. ಯಾಕಂತಂದರೆ ನಮಗೆ ಎಲ್ಲ ಸಬ್ಸ್ಕ್ರೈಬ್ ಬೇಕು ಮತ್ತು ನಮಗೆ ಲೈಕ್ಸ್ ಬೇಕು, ಕಾಮೆಂಟ್ಸ್ ಬೇಕು ಅಂತ ಅಂದರೆ ನಾವು ಎಲ್ಲರನ್ನೂ ನಂಬಬೇಕಾಗುತ್ತೆ. ಅವರನ್ನು ನಾವು ನಂಬಿದರೆ ನಮ್ಮನ್ನು ಅವ್ರು ನಂಬ್ತಾರಲ್ವಾ. ಹ್ಞೂ ಏನು ಅವರನ್ನೇ ನಂಬದೇನೆ ನಾವು ಬೇರೆ ಮತ್ತು ನೋಡ್ತಿರೋ ಜನಗಳಿಗೂ ನಾವು ನಂಬಬೇಕಾಗುತ್ತೆ ಅಲ್ವಾ. ಯೂಟ್ಯೂಬಲ್ಲಿರೋರನ್ನ ಯಾರನ್ನು ಫ್ರೆಂಡ್ಶಿಪ್ ಮಾಡ್ಕೋಬೇಡಿ, ಯಾರನ್ನು ನಂಬಬೇಡಿ ಅಂತ ಹೇಳಿಬಿಟ್ಟು ಕೆಲವು ಕೆಲವೊಬ್ಬರು ನಿನ್ನೆ ಇದು ಹಾಕ್ಕೊಂಡಿದ್ರು, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಂಡಿದ್ರು. ಯಾಕೆ ನಂಬಾರ್ದು ಅಂತ ನಾನು ಹೇಳ್ತೀನಿ. ಯಾಕೆ ನಂಬಾರ್ದು? ನಂಬಬೇಕು. ಯಾಕಂತ ಅಂದರೆ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಕಾಣಬೇಕಂತ ಅಂದರೆ ಯೂಟ್ಯೂಬ್ ಮಾಡ್ತಿರೋರ ಪ್ರತಿಯೊಬ್ಬರನ್ನು ನಾವು ನಂಬಬೇಕು ಆಗುತ್ತೆ. ಯಾಕಂದರೆ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ, ನಾವು ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತೀವಿ. ಅವ್ರು ನಮಗೆ ಸಪೋರ್ಟ್ ಮಾಡಿದಾಗ ಅವ್ರು ನಾವು ನಂಬಲೇಬೇಕು, ನಾವು ಕೂಡ ಅವ್ರನ್ನ ನಂಬಲೇ, ಅವರು ಕೂಡ ನಮ್ಮನ್ನು ನಂಬಲೇಬೇಕು ಅಲ್ವಾ. ಅವರಿಲ್ಲೇ ಅವರಿಲ್ಲದೆ ನಾವಿಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂತ ಅಂದರೆ ಪ್ರತಿಯೊಂದು ಸಬ್ಸ್ಕ್ರೈಬರ್ ಆಗಬೇಕು ಅಂತ ಅಂದರೆ ಒಬ್ಬರು ಲೈವ್ ಮಾಡ್ತಿದ್ದಾರೆ ಅಂದರೆ ಲೈವಲ್ಲಿ ನಾವು ಹೋಗಿ ಗಿಫ್ಟ್ ಕೊಡಿ ಸಿಸ್ಟರ್, ಗಿಫ್ಟ್ ಕೊಡಿ ಸರ್, ಗಿಫ್ಟ್ ಕೊಡಿ ಬ್ರದರ್ ಅಂತ ಕೇಳ್ತೀವಲ್ವಾ. ಯಾರ ಹತ್ರ ಕೇಳ್ತೀವಿ? ಅವರೇ ಅವರಿಗೆ ನಾವು ನಂಬಿಲ್ಲ ಅಂದರೆ ಇನ್ಯಾರ ಹತ್ರ ಹೋಗಿ ಕೇಳ್ತೀಯಾ? ಸುಮ್ಮನೆ ಬೆಳಗ್ಗಿಂದ ಸಂಜೆವರೆಗೂ ಲೈವ್ ಆನ್ ಮಾಡ್ಕೊಂಡು ನಾನು ಮನೆಯಲ್ಲಿ ಕುತ್ಕೊತೀನಿ ಅಂತ ಅಂದರೆ ಯಾರೂ ಬರದೇ ಇದ್ದಾಗ ಅದಕ್ಕೊಂದು ವ್ಯಾಲ್ಯೂ ಇರುತ್ತಾ?
ಟೈಮ್ ಆಗುತ್ತಾ? ನಮ್ಮ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತಾ? ಆಗಲ್ಲ. ಅದರಿಂದ ನಾವೇನು ಮಾಡಬೇಕು? ಪ್ರತಿಯೊಬ್ಬರನ್ನೂ ನಂಬಬೇಕು. ನಾವು ಯಾರನ್ನು ನಂಬ್ತೀವಿ ಅವರು ನಮ್ಮ ನಂಬ್ತಿದ್ದಾರಂತ ಅಂದಾಗ ನಾವು ಅವ್ರಿಗೂ ಕೂಡ ಹೆಲ್ಪ್ ಮಾಡಬೇಕು, ನಾವು ಹೆಲ್ಪ್ ತಗೋಬೇಕು ಅಲ್ವಾ? ಹ್ಞೂ ಆದರೆ ಈ ಈ ಥರ ಎಲ್ಲ ಪೋಸ್ಟ್ಗಳನ್ನು ಹಾಕಕ್ಕೆ ಹೋಗಬೇಡಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. ಯಾಕಂತ ಅಂದರೆ ನಂಬಬೇಕಾ ಬೇಡ ಅಂತ ಹೇಳಿದ್ದೀರ ಅಂದರೆ ನಂಬಲೇಬಾರ್ದು. ಅವು ಒಂದು ಮಾಯಾಜಾಲ, youtoube ಅನ್ನೋದು ಮಾಯಾಜಾಲ. ಯೂಟ್ಯೂಬಲ್ಲಿರೋರನ್ನ ಯಾರನ್ನು ನಂಬಬೇಡಿ, ಅದು ಒಂದು ನಾಟಕೀಯ ಪ್ರಪಂಚ ಅಂತ ಹೇಳಿ ಶೋ ಮಾಡಿದ್ದೀರ. ನಾಟಕೀಯ ಪ್ರಪಂಚದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಲ್ವ, ನಾವು ಬಂದಿರೋದು ನಾಟಕೀಯ ಪ್ರಪಂಚ, ನಾವೇ ನಾಟಕೀಯ ಪ್ರಪಂಚದಲ್ಲಿ ಇದ್ದೀವಿ. ಈಗ ನಮ್ಮ ಮನುಷ್ಯ ಜಾತಿನೇ ನಾಟಕೀಯ ಪ್ರಪಂಚದಲ್ಲಿ ಇರುವಂಥದ್ದು ಅಲ್ವಾ? ಹಾಂ, ನಾವು ಈಗ ಪಾತ್ರಧಾರಿಗಳಷ್ಟೇ. ಭಗವಂತ ನಮಗೆ ಹೆಂಗೆ ಆಟ ಆಡಿಸ್ತಿದ್ದಾನೆ ಹಿಂಗೆ ಆಟ ಆಡ್ತಾ ಇದ್ದೀವಲ್ವ. ನಾವೊಂದು ಏನೋ ಒಂದು ಒಳತಿಗಾಗಿ ಅಂದರೆ ನಮ್ಮ ಮನೆಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ, ಏನಾದರೂ ಒಂದು youtoube ಕಡೆಯಿಂದ ಏನಾದರೂ ಒಂದು ಅರ್ನ್ ಮಾಡೋಣ ಅಂತ ಕನಸಿಟ್ಕೊಂಡು ನಾವು ಯೂಟ್ಯೂಬಿಗೆ ಬಂದಿದ್ದೀವಿ ಅಲ್ವಾ. ಯೂಟ್ಯೂಬಿಗೆ ಯೂಟ್ಯೂಬಿಗೆ ಬಂದಿದ್ದೀವಿ ಅಂತ ಅಂದರೆ ನಾವೇನು ಮಾಡಬೇಕು? ಎಲ್ಲರನ್ನೂ ನಂಬಬೇಕಾಗುತ್ತೆ. ಅಂದರೆ ಎಷ್ಟು ನಂಬಬೇಕು ಅಷ್ಟೇ ನಂಬಬೇಕು. ಅತಿಯಾಗಿ ಸಂಬಂಧಗಳನ್ನು ಬೆಳೆಸ್ಕೊಂಡು ಹೋಗಬಾರ್ದು. ಅದರಲ್ಲಿ ಏನಪ್ಪ ಜಸ್ಟ್ ಸಿಸ್ಟರ್ ಬ್ರದರ್ ಅಂತ ಅಂದ್ಕೊಂಡು ನಾವು ಲೈವ್ಗಳನ್ನು ಮಾಡ್ತಾ ಇರ್ತೀವಿ, ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀವಿ. ಅವ್ರ ವಿಡಿಯೋಗಳನ್ನ ನಾವು ನೋಡ್ತೀವಿ, ನಮ್ಮ ವಿಡಿಯೋಗಳನ್ನ ಅವ್ರು ನೋಡ್ತಾರೆ ಅಲ್ವಾ. ಅಂಥದ್ರಲ್ಲೇ ಇರಬೇಕು ಹೊರತು ಅತಿಯಾಗಿ ನಂಬುವಂತ ಯಾರನ್ನು ನಾನು ಕೇಳ್ಕೊಳ್ಳಲ್ಲ. ಯಾಕಂತಂದರೆ ಇದು ನಂಬುವ ನಮ್ಮ ನಾವು ಅವರನ್ನು ಒಂದು ಚಿಕ್ಕದಾಗಿ ಅಂದರೆ ಸಿಸ್ಟರ್ ಬ್ರದರ್ ಅನ್ನೋ ಸಂಬಂಧ ನಾವು ಬೆಳೆಸ್ಕೊಂಡಿರ್ತೀವಿ. ಅದು ಎಲ್ಲಿವರೆಗೂ ಇರಬೇಕು ಅಲ್ಲಿವರೆಗೂ ಮಾತ್ರ ಇದ್ಕೊಂಡು ನಾವು ಅವರಿಗೂ ಸಪೋರ್ಟ್ ಮಾಡಬೇಕು, ನಾವು ಸಪೋರ್ಟ್ ತಗೋಬೇಕು. ಒಬ್ರಿಗೊಬ್ರು ಸಪೋರ್ಟ್ ತಗೊಂಡು ಯೂಟ್ಯೂಬಲ್ಲಿ ಏನೋ ಒಂದು ಅರ್ನ್ ಮಾಡೋಣ ಅನ್ನೋ ನಂಬಿಕೆಯಿಂದ ನಾವು ಸಂಬಂಧಗಳನ್ನು ಮಾಡ್ಕೊತೀವಲ್ವಾ. ಲೈವ್ ಮಾಡಿದಾಗ ಮಾತ್ರ ಎಲ್ಲರೂ ಕೂಡ ಪ್ರೀತಿಯಿಂದ ಮಾತಾಡ್ತಾರೆ, ಎಲ್ಲರೂ ಒಬ್ರನ್ನೊಬ್ರು ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಚೆನ್ನಾಗೇ ಮಾತಾಡ್ತೀವಿ ಅಲ್ವಾ. ನಾವೀಗ ನಾನು ಸಪೋರ್ಟ್ ಮಾಡೋಕೆ ಒಬ್ರಿಗೆ ಹೋಗ್ತೀನಿ ಅಂದರೆ ಅವ್ರು ರಿಟರ್ನ್ ನನಗೆ ಬಂದೇ ಬರ್ತಾರೆ. ನಾನು ಸಪೋರ್ಟ್ ಮಾಡೋಕೆ ಹೋಗಲ್ಲ ಅಂದಾಗ ಅವ್ರು ಯಾರೂ ಬರಲ್ಲ, ಹಂಗಿರುತ್ತೆ. ಯಾರೋ ಈ ನಿಮಗೆ ನಂಬಿಲ್ಲ ಅಂತ ಹೇಳಿಬಿಟ್ಟು ನೀವು ಎಲ್ಲಾದರೂ ಪೋಸ್ಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಸುಮ್ಮನೆ youtoube ಮಾಡೋರಿಗೆಲ್ಲ ಕೆಟ್ಟ ಹೆಸ್ರಲ್ವಾ? ಹಾಂ, ಯೂಟ್ಯೂಬಲ್ಲಿರೋರು ಯಾರನ್ನೂ ನಂಬೇಡಿ, ಅವರೆಲ್ಲರೂ ಕೂಡ ಮಾಯಾಜಾಲಗಳು, ಅವರೆಲ್ಲ ನಾಟಕ ನಾಟಕೀಯಿಂದ ಬದುಕುತ್ತಿರುವರು ಅಂತ ಹೇಳಿ ಪೋಸ್ಟ್ ಮಾಡಬೇಡಿ ದಯಮಾಡಿ. ಯಾರೂ ನಾಟಕೀಯದಿಂದ ಬದುಕಲ್ಲ. ಎಲ್ಲರೂ ಕಷ್ಟಪಟ್ಟು ಬೆಳಗಿಂದ ಸಂಜೆವರೆಗೂ ಮಕ್ಕಳನ್ನ ಮನೆ ನೋಡಿಕೊಂಡು ಕೆಲಸ ಮಾಡಿಕೊಂಡು ಪ್ರತಿಯೊಂದು ಕೆಲಸ ಮಾಡಿಕೊಂಡು youtoube ಒಂದು ಕೆಲಸ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಅದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ ಒಬ್ಬೊಬ್ಬರು ಹೆಣ್ಮಕ್ಳು ಗೊತ್ತಾ, ಇನ್ಕ್ಲೂಡ್ ನಾನು ಕೂಡ ಹೌದು. ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ youtoube ಇರೋರಿಗೆ ಯಾರು ನಂಬೇಡಿ ಅಂತ ಅಂದರೆ ನೀವು ಏನಕ್ಕೆ ಯೂಟ್ಯೂಬ್ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ ಯೂಟ್ಯೂಬಿಗೆ ಅಲ್ವಾ? ನಿಮ್ಮನ್ನು ಯಾರು ನಂಬ್ತಾರೆ? ನೀವು ಹಂಗೆ ಪೋಸ್ಟ್ ಹಾಕ್ಕೊಂಡ್ರೆ ನಿಮ್ಮನ್ನು ಯಾರು ನಂಬ್ತಾರೆ? ನಿಮಗೆ ನಾವು ಯಾರೂ ನಂಬಲ್ಲ. ಈ ಥರ ಪೋಸ್ಟ್ ಹಾಕ್ಕೊಂಡ್ರೆ youtoube ಮಾಡೋರು ಪ್ರತಿಯೊಬ್ಬರು ಕೂಡ ನಿಮ್ಮ ಚಾನಲ್ಗೆ ಯಾರೂ ಬರಲ್ಲ, ನಿಮ್ಮ ವೀಡಿಯೋಸ್ಗಳನ್ನು ಕೂಡ ಯಾರೂ ನೋಡಲ್ಲ, ಹಂಗಾಗ್ಬಿಡುತ್ತೆ ನೋಡಿ. ಸಿಚುವೇಶನ್ ಹೆಂಗಿರುತ್ತೆ ಹಾಗೆ ನಾವು ಯೂಟ್ಯೂಬಲ್ಲಿ ಕಾಲಗಳನ್ನು ಕಳೆಯಬೇಕಾಗುತ್ತೆ. ನಾವು ವೀಡಿಯೋಸ್ಗಳನ್ನು ಹಾಕ್ತಾ ಇದ್ದೀವಿ ಅಂತ ಅಂದರೆ ಒಳ್ಳೆ ರೀತಿ ವಿಡಿಯೋಗಳನ್ನು ಹಾಕೋಣ. ಒಳ್ಳೆ ರೀತಿ ವಿಡಿಯೋಗಳನ್ನು ಹಾಕ್ತಾ ಹೋದರೆ ನಮಗೂ ಕೂಡ ಜನ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ youtoube ನಡೆಸ್ತಿರೋರು ಪ್ರತಿ ಒಬ್ಬ ನಮ್ಮ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ, ಅವರು ಕೂಡ ನಮ್ಮನ್ನು ನಂಬಿ ಬರ್ತಾರೆ, ನಾವೊಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ ಅಂತ ಅಂದರೆ ಅಲ್ವಾ. ಹಾಗೆ ಕೆಲವೊಬ್ಬರು ಲೈವ್ ಮಾಡ್ತಿರ್ತಾರೆ, ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಗೊತ್ತಾ, ಎಷ್ಟು ಪ್ರೀತಿಯಿಂದ ನಮಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಾ. ನಾವು ಅಷ್ಟೇ, ಅವರು ಎಷ್ಟು ಪ್ರೀತಿಯಿಂದ ನಮಗೆ ಸಪೋರ್ಟ್ ಮಾಡ್ತಾರೆ, ನಾವು ಕೂಡ ಅವ್ರ ಮನೆಗಳಿಗೆ ಹೋಗಿ ಅವರಿಗೂ ಕೂಡ ನಾವು ಪ್ರೀತಿಯಿಂದ ಗಿಫ್ಟ್ ಕೊಡಬೇಕು, ಸಪೋರ್ಟ್ ಮಾಡಬೇಕು. ಗಿಫ್ಟ್ ತಗೊಂಡು ಗಿಫ್ಟ್ ರಿಟರ್ನ್ ಮಾಡದೆ ಯಾರು ಕೂಡ ಇರಬೇಡಿ ಆಯಿತಾ. ಹಾಂ, ಗಿಫ್ಟ್ ಕೊಡಲೇಬೇಕು, ಯಾಕಂತಂದರೆ ನಮ್ಮಿಂದ ಅವರು ಬೆಳೀಲಿ, ಅವರಿಂದ ನಾವು ಬೆಳೆಯೋಣ ಅಲ್ವಾ. ಹಾಂ, ಎಲ್ಲರೂ ಇಸ್ಕೋ ಸಾಲ ಇಸ್ಕೋಬೇಕು, ಸಾಲ ಕೊಡಬೇಕು ಅಲ್ವಾ, ರಿಟರ್ನ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ನಾವು ಏನೂ ಕೊಡ್ದೇನೆ ಕೆಟ್ಟದಾಗಿ ಏನಾದರೂ ಮಾತಾಡ್ತೀವಂತ ಅಂದರೆ ಅದು ತಪ್ಪು. ನಾನು ಹೇಳ್ತಾ ಇದ್ದೀನಿ, ಯಾರು ಕೂಡ ಕಮ್ಯುನಿಟಿ ಪೋಸ್ಟಲ್ಲಾಗಿರ್ಬೋದು, ನಿಮ್ಮ ಶಾರ್ಟ್ಸ್ ವಿಡಿಯೋಗಳಲ್ಲಾಗಿರ್ಬೋದು, ನಿಮ್ಮ ವಿಡಿಯೋಗಳಲ್ಲಾಗಿರ್ಬೋದು ಶೇರ್ ಮಾಡ್ಕೋಬೇಡಿ. ನಿಮಗೆ ಎಷ್ಟೊಂದು ನೋವಾಗಿದ್ರೆ youtoube ಕಡೆಯಿಂದ ಯೂಟ್ಯೂಬ್ನ ಡಿಲೀಟ್ ಮಾಡಿಕೊಂಡು ಸುಮ್ಮನೆ ನಿಮ್ಗೆ ನಿಮ್ಮ ಮನೆ ಕೆಲಸ ಏನಿದೆ ಅದನ್ನು ಇದನ್ನು ನೋಡಿಕೊಂಡು ಸುಮ್ಮನೆ ಇದ್ಬಿಡಿ ಅಲ್ವಾ. youtoube ಬಗ್ಗೆ ಮಾತ್ರ ಕೆಟ್ಟದಾಗಿ ಮಾತಾಡಬೇಡಿ ಅಲ್ವಾ. ಎಲ್ಲರೂ ಪ್ರತಿ ಈಗ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಅಂದರೆ ತೆಲ್ ತುಂಬ ಹೆಲ್ಪ್ ಮಾಡ್ತಾ ಇದೆ youtoube. ಮನೆಯಲ್ಲೇ ಕುತ್ಕೊಂಡು ಏನೋ ಒಂದು ಕೆಲಸ, ಮನೆ ಕೆಲಸ ಮಾಡಿಕೊಂಡು ಮಕ್ಕಳೇ ನೋಡಿಕೊಂಡು ಅರ್ನ್ ಮಾಡ್ತಾ ಇದ್ದಾರೆ. ತುಂಬ ಜನ ಹೆಣ್ಮಕ್ಳು ಅರ್ನ್ ಮಾಡ್ತಿದ್ದಾರೆ ಅಲ್ವಾ. ಹಾಂ, ಎಲ್ಲರೂ ತುಂಬ ಒಳ್ಳೆಯವರೇ ಇದ್ದಾರೆ. youtoube ಮಾಡಬೇಕಂತ ಅಂದರೆ ಅದು ಒಂದು ಧೈರ್ಯ ಬೇಕು, ಅದು ಒಂದು ಆತ್ಮಸ್ಥೈರ್ಯ ಬೇಕು ಅಲ್ವಾ. ಹಾಂ, ಅದನ್ನು ಬಿಟ್ಟು ಯೂಟ್ಯೂಬಲ್ಲಿರೋರು ಹಿಂಗೆ ಹಿಂಗೆ ನಾಟಕೀಯದವರು ಅಂತ ಅಂದರೆ ಏನು? ಇಲ್ಲಿ ಬಂದು ನಾವಿರೋದೇ ನಾಟಕೀಯ ಪ್ರಪಂಚದಲ್ಲಿ, ನಾವು ಮಾಡ್ತಾ ಇರೋದು ಜೀವನನೇ ನಾಟಕ. ಒಬ್ರನ್ನ ನಾವು ನಂಬೋ ಹಾಗಿಲ್ಲ, ಒಬ್ರನ್ನ ಬಿಡೋ ಹಾಗಿಲ್ಲ. ಯಾರು ನಂಬಬೇಕೋ ಯಾರನ್ನು ಬಿಡಬೇಕು ಅಂತ ಪರಿಸ್ಥಿತಿಯಲ್ಲಿ ನಾವುಗಳು ಇದ್ದೀವಿ ಅಲ್ವಾ. ಹಾಂ, ಎಲ್ಲ ಅತಿಯಾಗಿ ನಂಬೇಡಿ ಅಂತ ನಾನು ಹೇಳ್ತೀನಿ. ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು. ಈಗ ಲೈವ್ ಮಾಡಿದ್ವಾ, ಅಲ್ಲಿ ಫ್ರೆಂಡ್ಶಿಪ್ ಆಯಿತಾ, ಅವ್ರು ನಮಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಅವರಿಗೂ ಹೆಲ್ಪ್ ಮಾಡಬೇಕು, ಅಲ್ಲಿ ಸಿಸ್ಟರ್ ಬ್ರದರ್ ಅನ್ಬೇಕು, ಬರ್ತಾ ಇರಬೇಕು. ನಮ್ಮ ವೀಡಿಯೋಸ್ಗಳನ್ನು ನೀವು ಶೇರ್ ಮಾಡ್ಕೊಳ್ಳಿ, ನಿಮ್ಮ ವೀಡಿಯೋಸ್ಗಳನ್ನು ನಾವು ಶೇರ್ ಮಾಡ್ಕೊತೀವಿ ಅಂತ ಹೇಳಿ ಅನ್ನೋದ್ರಲ್ಲಿ ಮಾತ್ರ ಇರಬೇಕು. ನೀವು ಅತಿಯಾಗಿ ನಂಬಿಟ್ಟು ಮತ್ತು ಎಲ್ಲ ಯೂಟ್ಯೂಬರ್ಸರು ಎಲ್ಲರೂ ಕೂಡ ನಾಟಕದವರು, ಎಲ್ಲ ಮಾಯಾಲೋಕದ ಪ್ರಪಂಚ ಅದು, ಯೂಟ್ಯೂಬಲ್ಲಿರೋರ್ನ ಯಾರೂ ನಂಬೇಡಿ ಅಂತ ಹೇಳಬೇಡಿ ದಯಮಾಡಿ ಆಯಿತಾ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಇಷ್ಟೇ ಅಂದರೆ ಒಂದು ಪೋಸ್ಟ್ ನೋಡಿದ್ನಲ್ವ, ಆ ಪೋಸ್ಟ್ ನೋಡಿದ ಮೇಲೆ ನನಗೆ ಒಂಥರ ಬೇಜಾರಾಯಿತು. ಯಾಕಂತ ಅಂದರೆ ಈ ಥರ ಎಲ್ಲ ಪೋಸ್ಟ್ ಏನಕ್ಕೆ ಮಾಡಬೇಕು, ಈ ಥರ ಪೋಸ್ಟ್ ಮಾಡೋ ಹಾಗಿದ್ರೆ ಮಾಡಲೇಬೇಡಿ, ಸುಮ್ಮನೆ youtoube ಡಿಲೀಟ್ ಮಾಡ್ಕೊಂಡು ಮನೆಗೆ ಹೋಗಿ ಅಲ್ವಾ, ಮನೆಯಲ್ಲಿ ಇದ್ಬಿಡಿ ಸುಮ್ಮನೆ, ಮನೆಯಲ್ಲಿ ಏನು ಕೆಲಸ ಇರುತ್ತೆ ಅದನ್ನು ಮಾಡಿ ಅಲ್ವಾ. ಹಾಂ, ಅದನ್ನು ಬಿಟ್ಟು ಯೂಟ್ಯೂಬಲ್ಲಿ ನಡೆಸ್ತಿರೋರೆಲ್ಲ ನಾಟಕದವರು, ನಾಟಕೀಯ ಪ್ರಪಂಚದವರು ಅಂತ ಹೇಳಿದರೆ ಯಾರು ಕೂಡ ನಂಬೇಡಿ ಆಯಿತಾ. ಇಂಥದಕ್ಕೆಲ್ಲ ನಮಗೆ ಯಾರು ಹೆಲ್ಪ್ ಮಾಡ್ತಾರೆ ಅವ್ರಿಗೆ ಹೆಲ್ಪ್ ಮಾಡೋಣ, ನಮಗೆ ಹೆಲ್ಪ್ ಮಾಡದಿದ್ರೂ ಕೂಡ ಅವರಿಗೆ ಹೆಲ್ಪ್ ಮಾಡೋಣ. ಯಾಕಂತ ಅಂದರೆ ಒಂದೊಂದು ದಿನದಲ್ಲಿ ಯಾರಾದರೂ ನಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಲ್ವಾ. ಅದರಿಂದ ಒಬ್ರಿಗೊಬ್ರು ನಂಬಿ ನಾವು ನಮ್ಮ ಏನಿದೆ ಇದನ್ನು ನಾವು youtoube ನಂಬ್ಕೊಂಡು ಬಂದಿದ್ದೀವಿ, ಯೂಟ್ಯೂಬ್ನ ನಡೆಸ್ಕೊಂಡು ಹೋಗೋಣ ಆಯಿತಾ. ಹ್ಞೂ ಓಕೆ ಫ್ರೆಂಡ್ಸ್, ನಾನು ಇಷ್ಟೇ ಕೇಳ್ಕೊಳ್ಳೋದು, ಯಾರು ಕೂಡ youtoube ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ಅಂದರೆ ತುಂಬ ಜನದ ಜೀವನ ಇದರಿಂದನೇ ನಡೀತಿದೆ. youtoube ನಂಬ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ ಕೆಲವೊಬ್ಬರು ಅಲ್ವಾ. ನಾವೇನು ಹೊಸದಾಗಿ ಬಂದ್ಬಿಟ್ಟು ನಮಗೆ ಒಳ್ಳೇದಾಗಿಲ್ಲ ಅಂತ ಅಂದಾಗ ಅದನ್ನು ತಿರಸ್ಕಾರ ಮಾಡಬಾರ್ದು. ತಿರಸ್ಕಾರ ಮಾಡಿದರೆ ಬೇಡ, ಸಾಕು ಇಷ್ಟೇ ಅಂತ ಹೇಳಿ ಬಿಟ್ಬಿಡೋಣ. ಅದನ್ನು ಬಿಟ್ಟು youtoube ನಡೆಸ್ತಿರೋರು ಎಲ್ಲ ಮಾಯಾಜಾಲದವರು, ನಾಟಕಮಯ ಅವರು ಅಂತ ಯಾರು ಕೂಡ ಹೇಳಬೇಡಿ, ಆಯಿತಾ? ನಮಸ್ಕಾರ. ಅದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿ, ಆಯಿತಾ? ಹಾಂ, okay friends, bye bye, thank you so much.